ಹಲೋ ವೀಕ್ಷಕರೇ, welcome to Sarasu vlogs. ಇವತ್ತು ನನ್ನ birthday ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಜೊತೆಗೆ ನಮ್ಮ ಬಂಧುಗಳ ಮನೆಯಲ್ಲಿ ಮನೆ ನೋಡೋ ಶಾಸ್ತ್ರ, ಹುಡುಗಿ ಕಡೆಯವರು ಬಂದಿದ್ದರು, ಅದನ್ನು ಸಹ ಸ್ವಲ್ಪ ಕ್ಲಿಪ್ಸನ್ನು ಇದ್ರ ಜೊತೆ ಆ್ಯಡ್ ಮಾಡಿದ್ದೀನಿ. ತಪ್ಪದಿರ ವಿಡಿಯೋ ಕೊನೆ ತನಕ ನೋಡಿ, ನೀವು ಸಹ ತುಂಬ ಎಂಜಾಯ್ ಮಾಡ್ತೀರಾ. ಮೊದಲಿಗೆ ಲಿಖಿತ ಹಾಗೆ ಅವರಪ್ಪ ನನಗೆ ಸರ್ಪ್ರೈಸಾಗಿ birthday ವಿಶಸ್ಸನ್ನು ವಿಭಿನ್ನವಾಗಿ ಹೇಳಿದ್ರು. ನಮ್ಮನೆಯವರಿಗೆ ಸಾಂಪ್ರದಾಯವಾಗಿ ವಿಶಸ್ಸನ್ನು ಹೇಳೋದು ತುಂಬ ಇಷ್ಟ. ಅದಕ್ಕೋಸ್ಕರ ಅವರು ಅಮ್ಮಗೆ ಅರಿಶಿನ ಕುಂಕುಮ ಇಟ್ಟು ವಿಶ್ ಮಾಡಮ್ಮ ಅಂತ ಲಿಖಿತಗೆ ಹೇಳ್ಕೊಡ್ತಾ ಇದ್ದಾರೆ. ಅವರು ಸಹ ಇದೇ ರೀತಿ ಅರಿಶಿನ ಕುಂಕುಮ ಇಟ್ಟು ವಿಶಸ್ಸನ್ನು ಹೇಳ್ತಾ ಇದ್ದಾರೆ. ನಮ್ಮನೆಯವ್ರಿಗೆ ಯಾರದೇ ಬರ್ತಡೇ ಆಗಿರಲಿ ಅವ್ರಿಗೆ ಸರ್ಪ್ರೈಸಾಗಿ ಈ ರೀತಿ ವಿಶ್ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಎಲ್ಲರ ಬರ್ತಡೇಗೂ ಅವರು ಇದೇ ರೀತಿ ಎಂಜಾಯ್ ಮಾಡ್ತಾರೆ, ಎಲ್ಲರನ್ನೂ ಒಂದೇ ಸಮವಾಗಿ ನೋಡ್ಕೊತಾರೆ. ನಮ್ಮ ಲಿಖಿತಗಂತೂ ಸಖತ್ತು ಖುಷಿಯಾಗಿತ್ತು. ನಾನು ಸ್ನಾನಕ್ಕೆ ಹೋಗ್ಬಾಮ ಸ್ನಾನಕ್ಕೆ ಹೋಗ್ಬಾಮ ಅಂತ ಹೇಳ್ತಾಯಿದ್ಲು. ನಂತರ ಅವರು ಬಟ್ಟೆ ತಂದಿಕ್ಕಿದ್ರು, ನನಗೆ ತುಂಬ ಖುಷಿಯಾಯಿತು. ನನಗೆ ಯಾವಾಗಲೂ ನಮ್ಮ ಮನೆಯವರೇ ಬಟ್ಟೆ ತರ್ತಾ ಇರ್ತಾರೆ. ಇದನ್ನು ಹಾಕೊಮ್ಮ ಅಂತ ಹೇಳಿದ್ಲು ಲಿಖಿತ. ನನಗೆ ಡ್ರೆಸ್ಸು ಕಲರ್ ಕಾಂಬಿನೇಷನು ಎಲ್ಲ ಸಖತ್ತಾಗಿ ಇಷ್ಟ ಆಯಿತು. ನೋಡಿ ಕರ್ಕೊಬರ್ತಾ ಇದ್ದಾಳೆ, ಅಮ್ಮ ಕಣ್ಣು ಮುಚ್ಕೊಂಡು ಬಾಮ ಅಂತ ಹೇಳ್ತಾ ಇದ್ದಾಳೆ. ಹಾಗೆ ಕೇಕು ಎಲ್ಲ ತಂದು ಅವರು ನನಗೆ ಕಾಣಿಸ್ದಿರ ಎತ್ತಿಟ್ಟಿದ್ರು. ಇವಾಗ ನಾನು ಸ್ನಾನ ಮಾಡಿ ರೆಡಿಯಾಗಿ ಬರೋಷ್ಟ್ರೊಳಗಡೆ ನಮ್ಮ ಲಿಖಿತನೇ ಎಲ್ಲ ಈ ಥರ ಅರೇಂಜ್ ಮಾಡಿದ್ದಾಳೆ. ನನಗಂತೂ ಸಖತ್ತು ಇಷ್ಟ ಆಯಿತು. ನಮ್ಮನೆಯವ್ರು ಕೇಳ್ತಾ ಇದ್ದಾರೆ ಡ್ರೆಸ್ ಇಷ್ಟ ಆಯಿತಾ ಅಂತ. ಚೆನ್ನಾಗಿತ್ತು ಡ್ರೆಸ್ಸು, ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿತ್ತು. ನಂತರ ನೋಡಿ ಇದನ್ನು ಎಷ್ಟು ಸರಿ ನಾವು ಅನಿಸಿದ್ರು ಅದು ಅಂಟ್ಕೊಳ್ಳೋದೇ ಇಲ್ಲ ಒಂದೊಂದು ಸತಿ. ಎಲ್ಲರೂ ಹೀಗೆ ಕಾಮಿಡಿ ಮಾಡ್ತಾಯಿದ್ದೀವಿ. ನಾನು ಅನಿಸ್ದೆ ಆಗಲಿಲ್ಲ, ನಮ್ಮ ಮನೆಯವರು ಟ್ರೈ ಮಾಡಿದ್ರು ಆಗಲೇ ಇಲ್ಲ. ಇವಾಗ ವಿವೇಕ್ ಬಂದಿದ್ದಾನೆ, ಇವನು ನಮ್ಮ ಅಕ್ಕ ಮಗ. ಎಲ್ಲ ಇವತ್ತು ಸಖತ್ತು ಕಾಮಿಡಿ ಆಗೋಯ್ತು ಇದರದ್ದು. ಮತ್ತು ಇದು ಬೇಡವೇ ಬೇಡಪ್ಪ ಅಂತ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ನಂತರ ನಾವು ಕೇಕನ್ನು ಕಟ್ ಮಾಡೋದೇ ಬೆಸ್ಟು ಅಂತ ಕಟ್ ಮಾಡ್ತಾಯಿದ್ದೀವಿ. ನೋಡಿ, ಸುಮಾರು ಜನ ಬಂದು ವಿಶ್ ಮಾಡೋದಕ್ಕಿಂತ ಅರ್ಥ ಮಾಡ್ಕೊಳ್ದೇ ಇರೋರು ಅರ್ಥ ಮಾಡ್ಕೊಳ್ತಕ್ಕಂಥ ಸ್ವಲ್ಪ ಜೀವಗಳು ಜೊತೆ ಇದ್ದರೆ ಸಾಕಾಗತ್ತೆ. ಯಾವಾಗಲೂ ನಮ್ಮ ಮನೆಯವರು ನನಗೆ ಇದೇ ರೀತಿ ಸರ್ಪ್ರೈಸಾಗಿ birthday ವಿಶಸ್ಸನ್ನು ಹೇಳ್ತಾ ಇರ್ತಾರೆ. ನನಗೇನು ಬೇಕು ಅಂತ ಕೇಳೋಕ್ಕೆ ಮೊದಲೇ ತಂದುಕೊಡ್ತಾ ಇರ್ತಾರೆ.
ನಾವು ಕೇಕನ್ನೆಲ್ಲ ಕಟ್ ಮಾಡಿ ಎಲ್ಲ ಟೇಸ್ಟ್ ನೋಡ್ತಾ ಇದ್ದೀವಿ. ಕೇಕು ಸಹ ತುಂಬ ಚೆನ್ನಾಗಿತ್ತು. ನಮ್ಮ ಲಿಖಿತಗಂತೂ ಸಖತ್ತು ಖುಷಿ ಈ ಥರ ಎಂಜಾಯ್ ಮಾಡೋದಂದರೆ. ಅವಳಿಗೆ ಎಲ್ಲ ಬರ್ತಡೇಗೆ ಹೋದಾಗೂ ಸಹ ಅವಳು ಇದೇ ಥರ ಎಂಜಾಯ್ ಮಾಡ್ತಾಳೆ. ಎಲ್ಲ ಕೇಕನ್ನೆಲ್ಲ ತಿಂದು ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊತಾ ಇದ್ದೀವಿ. ನಮ್ಮ ಮನೆಯವರಿಗೆ ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ಅವರು ಕೆಲಸಕ್ಕೆ ಹೋಗಬೇಕು ಅಂತ ನಾನು ಅಡುಗೆ ಮಾಡೋಣ ಅಂತ ಹೋದೆ. ಲಿಖಿತ ಕೇಕೆಲ್ಲ ತಿಂದು ಆರಾಮಾಗಿ ಟಿ ವಿ ನೋಡ್ತಾ ಇದ್ದಾಳೆ. ನಮ್ಮ ಮನೆಯವ್ರಿಗೆ ನಾನು ಮುದ್ದೆ ಎಲ್ಲ ಮಾಡಿಕೊಟ್ಟೆ. ಅವ್ರಿಗೆ ಮುದ್ದೆ ಅಂದರೆ ತುಂಬ ಇಷ್ಟ. ಅವ್ರು ತಿಂದ್ಕೊಂಡು ಆಫೀಸ್ಗೆ ಹೋದರು. ನಿನ್ನೆ ನಮ್ಮ ಬಂಧುಗಳ ಮನೆಗೆ ಮನೆ ನೋಡೋ ಶಾಸ್ತ್ರಕ್ಕೆ ಹೆಣ್ಣು ಕಡೆಯವ್ರು ಬಂದಿದ್ದರು. ಇವರು ನಮ್ಮ ಎರಡನೇ ಅಕ್ಕ. ಇವರು ಹೆಣ್ಮಗಳ ಮನೆಗೇ ಬಂದಿದ್ದಿದ್ದು. ಇವರು ನಮ್ಮ ಮನೆ ಹತ್ರನೇ ಇರೋದು. ಆದ್ದರಿಂದ ನಾವು ಎಲ್ಲರೂ ಹೋಗಿದ್ದೀವಿ. ಇಲ್ಲಿ ನೋಡಿ, ಅವರು ಹೆಣ್ಮಕ್ಳು ಇವರು. ಅವರು ಎಲ್ಲ ರೆಡಿ ಆಗ್ತಾಯಿದ್ರು. ನಾವು ಹೋಗೋಷ್ಟ್ರೊಳಗಡೆ ನಮ್ಮ ಲಿಖಿತ ಅಲ್ಲಿ ಲಿಪ್ಸ್ಟಿಕ್ ಇದೆ ಅಂತ ಅವರು ಹೇಳಿದ್ದಕ್ಕೆ ಚೆನ್ನಾಗಿದೆ ಅಮ್ಮ ಶೇಡು, ನಾನು ಹಾಕ್ಕೊತೀನಿ, ಚೆನ್ನಾಗಿ ಕಾಣುತ್ತೆ ಅಂತ ಹಾಕ್ಕೊತಾ ಇದ್ದಾಳೆ. ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಎಲ್ಲರೂ ಹೀಗೆ ಮಾತಾಡ್ಕೊತ ಕಾಮಿಡಿ ಮಾಡ್ತಾ ಎಲ್ಲ ಒಬ್ರಿಗೊಬ್ಬರು ರೆಡಿ ಆಗ್ತಾಯಿದ್ದಾರೆ. ಹೆಣ್ಮಕ್ಳು ಹಾಗೆ ಅಲ್ವಾ, ಈ ಥರ ಪ್ರೋಗ್ರಾಮ್ ಏನಾದರೂ ಬಂದುಬಿಟ್ರೆ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ಕೊತ ಹಾಗೆ ಹೂವು ಎಲ್ಲ ಕಟ್ ಮಾಡಿಕೊಂಡು ಯಾವ ಥರ ಇಟ್ಕೊಳ್ಳೋದು ಅಂತ ಎಲ್ಲ ನೋಡಿಕೊಂಡು ಬಂದವರಿಗೆಲ್ಲ ಹೂವು ಎಲ್ಲ ಕೊಟ್ಟು ಹಾಗೆ ಮಾತಾಡಿಸ್ಕೊತಾ ಇದ್ದಾರೆ. ರಿಲೇಷನ್ಸು ಒಬ್ಬರಾದ ನಂತರ ಒಬ್ಬರು ಬರ್ತಾ ಇದ್ದಾರೆ. ಇವರು ಜಾಹ್ನವಿ ಹಾಗೆ ನಂದು ಹೇಮಾ ಅಂತ ಇವರು ಈ ಅಕ್ಕ ಮಕ್ಕಳು. ಇವರು ಇವರೇ ನಮ್ಮ ಅಕ್ಕನ ಹೆಣ್ಮಗಳು ರತ್ನಕ್ಕ ಅಂತ. ನಮ್ಮಕ್ಕ ನಮ್ಮ ಭಾವ ಎಲ್ಲರೂ ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀವಿ ಅವ್ರು ಬರೋಷ್ಟ್ರೊಳಗಡೆ. ನಾವು ಹಾಗೆ ಮಾತಾಡ್ತಾ ಇದ್ದರೆ ಅವರು ಬಂದರು. ಸುಮಾರು ಜನ ಬಂದಿದ್ದರು, ಒಂದು ಮೂವತ್ತು ನಲ್ವತ್ತು ಜನವರೆಗೂ ಬಂದಿದ್ದರು. ನಮ್ಮ ತಂಗಿಯವ್ರ ಊರು ಸಹ ಅದೇ ಆಗಿರೋದ್ರಿಂದ ನನ್ನ ತಂಗಿ ನನ್ನ ತಂಗಿ ಮಕ್ಕಳು ಎಲ್ಲ ಬಂದಿದ್ದರು. ನಮ್ಮ ಅಕ್ಕನ ಮಗ ನೋಡಿ ನನ್ನ ತಂಗಿ ಮಗನ ಎತ್ಕೊಂಡು ಹಾಗೆ ಎಲ್ಲರೂ ಬರ್ತಾಯಿದ್ದಾರೆ. ಮದುವೆ ಶಾಸ್ತ್ರಗಳಂದರೆ ಹಾಗೆ ಅಲ್ವಾ, ನಾವು ಅವ್ರ ಮನೆಗೆ ಹೋಗೋದು, ಅವ್ರು ನಮ್ಮ ಮನೆಗೆ ಬರೋದು. ಇಲ್ಲಿ ಹೇಗಿದೆ ವಾತಾವರಣ, ಮನೆ ಎಲ್ಲ, ನಮ್ಮ ಹುಡುಗಿ ಮನೆಗೆ ಸೆಟ್ ಆಗ್ತಾಳ, ಹೇಗಿದೆ ಹೇಗೆ ಅಂತ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ ಸುಮಾರು ಜನ ಹೆಂಗಸರು ಬಂದಿದ್ದರು. ಲಾಸ್ಟ್ ಟೈಮ್ ಎಲ್ಲ ಜೆಂಟ್ಸ್ ಬಂದು ನೋಡ್ಕೊಂಡು ಹೋಗಿದ್ರು. ಅವ್ರಿಗೆ ನಾವು ಇವಾಗ ಬಂದ ತಕ್ಷಣ ಜ್ಯೂಸನ್ನು ಎಲ್ಲ ರೆಡಿ ಮಾಡಿಕೊಂಡು ಕೊಡ್ತಾಯಿದ್ದೀವಿ. ನಮ್ಮಕ್ಕ ತುಂಬ ಚೆನ್ನಾಗಿ ಎಲ್ಲರನ್ನೂ ನೋಡ್ಕೊತಾಳೆ. ನಾವೆಲ್ಲ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೀವಿ. ಅವರು ಬಂದವ್ರಿಗೆಲ್ಲ ಜ್ಯೂಸನ್ನೆಲ್ಲ ತಗೊಂಡೋಗಿ ಕೊಡ್ತಾಯಿದ್ದಾರೆ. ಹಾಗೆ ರತ್ನಕ್ಕ, ನಮ್ಮಕ್ಕ ಎಲ್ಲರೂ ಬಂದವ್ರಿಗೆಲ್ಲ ಮಾತಾಡಿಸ್ತಾ ಇದ್ದಾರೆ. ಹೆಂಗಸ್ರೆಲ್ಲ ಒಂದು ಕಡೆ ಕೂತಿದ್ರು, ಗಂಡಸರೆಲ್ಲ ಒಂದು ಕಡೆ ಕೂತ್ಕೊಂಡು ಎಲ್ಲರೂ ಅವರು ಸಹ ಮನೆಯನ್ನೆಲ್ಲ ನೋಡ್ತಾ ಇದ್ದಾರೆ. ನನ್ನ ತಂಗಿ ನೋಡಿ ವೀಡಿಯೋ ಮಾಡ್ತೀನಿ ಅಂತ ಆ ಕಡೆ ತಿರುಗಿದ್ದಾಳೆ, ನಾನು ವೀಡಿಯೋಗೆ ಬರಲ್ಲ ಅಂತ. ನಾವು ಪರವಾಗಿಲ್ಲ ಅಂತ ಮಾತಾಡಿಸ್ಕೊಂಡು ನೋಡಿ ಈ ಥರ ಬಾಟಲ್ ಅಡ್ಡ ಇಟ್ಕೊಂಡು ನಗೀತಾ ಇದ್ದಾಳೆ. ಹಾಗೆ ಜ್ಯೂಸೆಲ್ಲ ಕೊಟ್ಟ ನಂತರ ಅವರಿಗೆ ನಾವು ಸ್ವಲ್ಪ ಬಿಸ್ಕೆಟು, ಮಿಕ್ಸ್ಚರು ಎಲ್ಲ ಕೊಡೋಣ. ಈ ತಿಂಡಿ ತಿಂದ್ಕೊಂಡು ನಂತರ ಊಟ ಎಲ್ಲ ಮಾಡಿಸಿದ್ರು. ಹೋಳಿಗೆ ಊಟ ತುಂಬ ಚೆನ್ನಾಗಿತ್ತು. ಬಂದ ತಕ್ಷಣ ಈ ರೀತಿ ಎಲ್ಲ ಅವ್ರಿಗೆ ಮರ್ಯಾದೆ ಮಾಡಿ ಅವ್ರಿಗೆ ಈ ಥರ ಎಲ್ಲ ಕೊಟ್ಟು ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡಿಕೊಂಡು ನಂತರ ಅವರನ್ನು ಊಟಕ್ಕೆ ಕಳಿಸೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅವರು ಸಹ ಎಲ್ಲ ಊಟಕ್ಕೆ ಹೋದರು. ನೋಡಿ, ಹುಡುಗ ಅವರಪ್ಪ ಇವರು ತುಂಬ ಒಳ್ಳೆಯವರು. ಹಾಗೆ ನಿರ್ಮಲಾ ಅಕ್ಕ ಅಂತ ಇವರು ಇಲ್ಲಿ ಟೀ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅವರು ಊಟಕ್ಕೆ ಹೋಗಿದ್ರು ಹುಡುಗಿ ಕಡೆಯವರು. ಅವರೆಲ್ಲ ಬರೋಷ್ಟ್ರೊಳಗಡೆ ನಾವು ಟೀ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ಅವ್ರು ಬಂದ ನಂತರ ಅವ್ರನ್ನ ಸ್ವಲ್ಪ ಹೊತ್ತು ಮಾತಾಡಿಸಿ ನಂತರ ಟೀ ಎಲ್ಲ ಕೊಟ್ಟು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಹಾಗೆ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆದ್ರಿ. ಅವರು ಹೊರಟರು. ನಂತರ ನಾವೆಲ್ಲ ಕೂತ್ಕೊಂಡ್ವಿ ಮಾತಾಡೋದಕ್ಕೆ. ಹೀಗೆ ಅಲ್ವಾ, ಇಲ್ಲಿರೋರೆಲ್ಲ ಕೂತ್ಕೊಂಡು ಸುಮಾರು ಹೊತ್ತು ಹೀಗೆ ಮದುವೆ ಬಗ್ಗೆ ಮಾತಾಡ್ಕೊತ ಸ್ವಲ್ಪ ಟೀಯನ್ನು ಕುಡಿಯೋರು ಟೀ ಕುಡಿತಾಯಿದ್ರು, ಎಲೆ ಅಡಿಕೆ ಹಾಕೋರು ಎಲೆ ಅಡಿಕೆ ಹಾಕ್ಕೊತಾಯಿದ್ರು. ಹಾಗೆ ಎಲ್ಲ ಮದುವೆ ಬಗ್ಗೆ ಮಾತಾಡ್ತಾಯಿದ್ದೀವಿ. ಎಲ್ಲ ಹೆಣ್ಮಕ್ಳು ಕೂತ್ಕೊಂಡು ಒಂದು ಕಡೆ ಎಲ್ಲ ಗುಂಪು ಸೇರಿಬಿಟ್ರೆ ಮಜಾ ಮಾಡೋದ್ರಲ್ಲಂತೂ ನಾವು ಫಸ್ಟು ಮಾತಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾ ಇರ್ತೀವಿ. ಎಲ್ಲರೂ ಕೂತ್ಕೊಂಡು ಹುಡುಗಿ ಕಡೆಯವರು ಹೇಗೆ, ಹಾಗೆ ಊಟ ಹೆಂಗಿತ್ತು, ಮದುವೆ ಯಾವಾಗ, ಈ ಥರ ಎಲ್ಲ ಮಾತಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಮಕ್ಕಳು ಸಹ ಎಲೆ ಅಡಿಕೆ ಎಲ್ಲರೂ ಅಗದ್ಬಿಟ್ರು. ನಮ್ಮ ಲಿಖಿತನೂ ಸಹ ಬಾಯಿ ತುಂಬ ಎಲೆ ಅಡಿಕೆ ಅಗ್ದಿದ್ಲು. ಹೀಗೆ ಮಾತಾಡಿಕೊಂಡು ಸುಮಾರು ಹೊತ್ತು ಎಲ್ಲರೂ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಹಾಗೆ ನಾವು ಎಲ್ಲಿ ಹೋದ್ರೂ ಎಲ್ಲರ ಜೊತೆ ಚೆನ್ನಾಗಿ ಬೆರೆತು ಆರಾಮಾಗಿ ಕಾಲ ಕಳಿತೀವಿ. ನಮ್ಮ ಮನೆ ಹತ್ರನೇ ಇವ್ರ ಮನೆ ಇರೋದ್ರಿಂದ ನನಗೂ ಸಹ ತುಂಬ ಖುಷಿಯಾಯಿತು. ಹೋಗಿ ಸುಮಾರು ಹೊತ್ತು ಅವ್ರ ಜೊತೆ ಟೈಮ್ ಪಾಸ್ ಮಾಡಿದೆ. ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯವರು ಸಹ ಎಲ್ಲರೂ ಅಲ್ಲೇ ಇದ್ವಿ. ನಮ್ಮ ಕೈಲಾದ ಸಹಾಯ ನಾವು ಮಾಡಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವೀಕ್ಷಕರೇ, ನಮ್ಮ ವಿಡಿಯೋ ಇವತ್ತು ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇವರು ಹೆಣ್ಮಕ್ಳಂತೂ ಎಲ್ಲರ ಜೊತೆ ನಗ್ನಗ್ತಾ ಸಖತ್ತಾಗಿ ಮಾತಾಡ್ತಾರೆ. ಒಂದು ಚೂರೂ ಸಹ ಇವ್ರಿಗೆ ಎನರ್ಜಿ ಕಡಿಮೆನೇ ಆಗಿರಲಿಲ್ಲ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನೀಟಾಗಿ ಎಲ್ಲ ಕೆಲಸ ಮುಗಿಸಿ ಅವರ ಅಮ್ಮನಿಗೆ ಸಹಾಯ ಮಾಡಿ ನಂತರ ಅವರು ಹೊರಡ್ತಾರೆ. ನಾವು ಸಹ ಸುಮಾರೊತ್ತು ಅವ್ರ ಮನೆಯಲ್ಲಿ ಕಾಲ ಕಳೆದು ನಮ್ಮ ಮನೆಗೆ ಬಂದ್ವಿ. ಅಷ್ಟರೊಳಗಡೆ ನಮ್ಮ ದೊಡ್ಡಕ್ಕ ಅವರು ಬೆಂಗಳೂರಿಗೆ ಹೋಗಿದ್ದರು. ನೋಡಿ, ಕಲ್ಯಾಣಿ, ಅವ್ರ ಹಸ್ಬೆಂಡು, ಅವ್ರ ಅತ್ತೆ ಮಾವ ಎಲ್ಲ ಬಂದಿದ್ದರು. ನಮ್ಮ ಕಲ್ಯಾಣಿ ನಮ್ಮ ಅಕ್ಕಗೆ ನಿನಗೆ ತನಿಷ್ಕಿಂದ ಒಳ್ಳೆ ಜ್ಯುವೆಲರಿ ತಂದಿದ್ದೀನಿ ತಗೋ ಅಂತ ಸುಮ್ಮನೆ ಬ್ಯಾಗಲ್ಲಿ ಬಟ್ಟೆ ಇಕ್ಕಿ ಕೊಟ್ಟಿದ್ದಾಳೆ. ನಮ್ಮಕ್ಕ ಸರ್ಪ್ರೈಸ್ ಆಗಿಬಿಟ್ಟಿದ್ದಾಳೆ, ಎಲ್ಲಿ ನೋಡೋಣ ಅಂತ ನೋಡ್ತಾ ಇದ್ಲು. ನಾನು ಸಹ ಇವರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರ್ತಾರೆ ಅಂದ್ಕೊಂಡೆ. ನೋಡಿದ್ರೆ ಅದರಲ್ಲಿ ಒಡವೆ ಇರಲಿಲ್ಲ, ಖಾಲಿ ಪರ್ಸನ್ನು ಇಟ್ಕೊಂಡಿದ್ಲು. ಹಾಗೆ ಸುಮಾರು ಹೊತ್ತು ಅವರು ಸಹ ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಹಾಗೆ ಊಟ ಎಲ್ಲ ಮಾಡಿದ್ವಿ. ಅದನ್ನು ಸಹ ತಿಂದ್ಕೊಂಡು ಅವರು ಸಹ ಹೊರಟರು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. Thank you for watching.